ಸ್ನೇಹಿತರೆ, ನೀವು ನೋಡಿರೋ ಹಾಗೆ ಎಲ್ಲಿ ನೋಡಿದ್ರು ಬಿಗ್ ಬಾಸ್ ಸೀಸನ್ 11ರದೇ ಸುದ್ದಿ. ನೋಡ್ತಾ ನೋಡ್ತಾ 9 ವಾರಗಳೇ ಕಳೆದೋಗಿದ್ದು ಗೊತ್ತೇ ಆಗ್ಲಿಲ್ಲ. ಹೌದು ಸ್ನೇಹಿತರೆ, ಈ 9ನೇ ವಾರ ಈಗ 7 ಜನ ನಾಮಿನೇಟ್ ಆಗಿದ್ದಾರೆ. ಈ 7 ಜನರ ಪೈಕಿ ಒಬ್ಬರು ಮಾತ್ರ ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾರೆ. ಹಾಗಾದ್ರೆ ಆ ಬಿಗ್ ಬಾಸ್ ಮನೆಯಿಂದ ಆಚೆ ಬರುವಂತ ಕಂಟೆಸ್ಟೆಂಟ್ ಆದ್ರೂ ಯಾರು? ಈಗಾಗಲೇ ಬಿಗ್ ಬಾಸ್ ಮನೆಯಿಂದ ಆಚೆ ಬರೋಕೆ ರೆಡಿ ಆಗಿರುವಂತ ಕಂಟೆಸ್ಟೆಂಟ್ ಯಾರು? ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಈ ಎಪಿಸೋಡ್ ನಲ್ಲಿ ಏನೆಲ್ಲ ಆಯ್ತು, ಸುದೀಪ್ ಅಣ್ಣವರು ಯಾರಿಗೆಲ್ಲ ಕ್ಲಾಸ್ ತಗೊಂಡ್ರು, ಈ ಎಲ್ಲಾ ವಿಚಾರವನ್ನ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ತಿಳಿತಾ ಹೋಗೋಣ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ SKV media vision, ನಾನು ಸಾಯಿ ಶ್ರವಣ್. ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅನ್ನುವಂತ ನೋಡೋದಾದ್ರೆ ತ್ರಿವಿಕ್ರಮ್, ಶಿಶಿರ್, ಗೋಲ್ಡ್ ಸುರೇಶ್, ಐಶ್ವರ್ಯ, ಚೈತ್ರಾ ಕುಂದಾಪುರ, ಭವ್ಯ ಗೌಡ ಹಾಗೂ ವೈಲ್ಡ್ ಕಾರ್ಡ್ ಮುಖಾಂತರ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಂತ ಶೋಭಾ ಶೆಟ್ಟಿ ಅವರು ಕೂಡ ಇಲ್ಲಿ ನಾಮಿನೇಟ್ ಆಗಿದ್ದಾರೆ. ಆದ್ರೆ ಇವರಲ್ಲಿ ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾರೆ ಅನ್ನುವಂಥದ್ದೇ ಇಲ್ಲಿ ಕುತೂಹಲ. ಹಾಗಾದ್ರೆ ಯಾರು ಅನ್ನೋದನ್ನ ತಿಳಿಯೋದಕ್ಕಿಂತ ಮುಂಚೆ ಬಿಗ್ ಬಾಸ್ ಮನೆಯಲ್ಲಿ ಏನೆಲ್ಲ ಆಯ್ತು ಅಂತ ಒಂದ್ಸತಿ ನೋಡ್ಕೊಂಡ್ ಬಂದ್ಬಿಡೋಣ. ಇನ್ನ ಅದ್ಯಾಕೋ ಗೊತ್ತಿಲ್ಲ, ಮೋಕ್ಷಿತ ಮತ್ತು ತ್ರಿವಿಕ್ರಮ್ ನಡುವೆ ಬಿಗ್ ಬಾಸ್ ಸ್ಟಾರ್ಟ್ ಆದಾಗ್ಲಿಂದ ಸಣ್ಣದಾಗಿ ಜಗಳ ನಡೀತಾನೆ ಇದೆ. ಅಷ್ಟೇ ಅಲ್ಲ, ಇಲ್ಲಿ ತ್ರಿವಿಕ್ರಮ್ ಅವರು ಮೋಕ್ಷಿತ ಅವ್ರನ್ನ ಫ್ರೆಂಡ್ಶಿಪ್ ಕೂಡ ಮಾಡ್ಕೊಂತಾರೆ. ಆದ್ರೆ ಈ ಫ್ರೆಂಡ್ಶಿಪ್ ಕೂಡ ಮೋಸ ಅನ್ನುವಂತ ಮಾತನ್ನ ಹೇಳಿ ತ್ರಿವಿಕ್ರಮ್ ಫ್ರೆಂಡ್ಶಿಪ್ ನ ಕಟ್ ಮಾಡ್ಕೊಂಡು ಮೋಕ್ಷಿತ ಅವರು ಆಚೆ ಬರ್ತಾರೆ. ಅದಾದ್ಮೇಲೆ ಈಗ ಮೋಕ್ಷಿತ್ ಅವರು ರಾಣಿ ಆಗಿರುವಾಗ ಕ್ಯಾಪ್ಟನ್ ಟಾಸ್ಕ್ ಇಂದ ತ್ರಿವಿಕ್ರಮ್ ಅವ್ರನ್ನ ಹೊರಗಿಡ್ತಾರೆ. ಈ ಕಾರಣಕ್ಕೆ ತ್ರಿವಿಕ್ರಮ್ ಅವರು ಸಿಕ್ಕಾಪಟ್ಟೆ ಕೋಪಗೊಂಡು, ಇಂತಹ ಗೂಸುಂಬೆ ಆಟಗಳನ್ನ ಆಡೋದಾಗಿದ್ರೆ ನಾವು ಇಂತಹ ಹತ್ತಾರು ಆಟಗಳನ್ನ ಆಡ್ತಾ ಇದ್ವಿ ಎನ್ನುವಂತ ಮಾತು ಕೂಡ ಇಲ್ಲಿ ಹೇಳ್ತಾರೆ. ಇಲ್ಲಿ ಮಂಜು ಅವರ ಪರವಾಗಿ ಕೂಡ ಮಾತಾಡ್ತಾರೆ. ಅಂದ್ರೆ ಮಂಜು ಅವರಾದ್ರೂ ಅಲ್ಲಿ ಗಂಡಸಿನ ಜೊತೆ ಮಾತಾಡ್ತಿದ್ದಾರೆ, ನಾನು ಯಾರ ಜೊತೆ ಮಾತಾಡ್ಲಿ, ತಲೆನೇ ಇಲ್ದವ್ರ ಹತ್ರ ಏನಂತ ಮಾತಾಡ್ಲಿ ಅನ್ನುವಂತ ಮಾತನ್ನ ಇಲ್ಲಿ ತ್ರಿವಿಕ್ರಮ್ ಅವರು ಮಾತಾಡ್ತಾರೆ. ಯಾಕೆ ಈ ಮಾತನ್ನ ಮಂಜು ಅವ್ರ ಬಗ್ಗೆ ಹೇಳ್ತಾರೆ ಅಂದ್ರೆ, ಇಲ್ಲಿ ಮಂಜು ಅವರು ರಜತ್ ಅವರನ್ನ ನಾಮಿನೇಟ್ ಮಾಡ್ತಾರೆ. ಇದೇ ಕಾರಣಕ್ಕೆ ಮಂಜು ಮತ್ತು ರಜತ್ ಅವರ ಮಧ್ಯೆ ವಾಗ್ವಾದ ಶುರುವಾಗುತ್ತೆ. ಇನ್ನೊಂದು ಕಡೆ ತ್ರಿವಿಕ್ರಮ್ ಅವರು ಚೈತ್ರ ಕುಂದಾಪುರ ಹತ್ರ ಹೋಗಿ ಅವರ ಬೇಸರವನ್ನ ವ್ಯಕ್ತಪಡಿಸ್ತಾರೆ. ಅವಾಗ ಚೈತ್ರ ಕುಂದಾಪುರ ಅವ್ರು ಕೇಳ್ತಾರೆ, ನೀವ್ಯಾಕೆ ಮೋಕ್ಷಿತ್ ಅವ್ರ ಹತ್ರನೇ ಹೋಗಿ ಕೇಳ್ಬೋದಲ್ಲ ಅಂದಾಗ, ಅಟ್ಲೀಸ್ಟ್ ಮಂಜು ಅವರಾದ್ರೂ ಗಂಡಸ್ನ ಹತ್ರ ಮಾತಾಡ್ತಿದ್ದಾರೆ, ನಾನ್ ಯಾರ ಹತ್ರ ಮಾತಾಡ್ಲಿ, ತಲೆ ಇಲ್ದವ್ರ ಹತ್ರ ಏನ್ ಮಾತಾಡಕ್ಕಾಗುತ್ತೆ, ಅವರಿಗೆ ತಲೆನೇ ಇಲ್ಲ, ಈ ತರ ಮಾತಾಡ್ತಾ ಕೆಲವೊಂದು ಕೆಟ್ಟ ಪದಗಳನ್ನ ಬಳಸಿದ್ದಾರೆ ತ್ರಿವಿಕ್ರಮ್ ಅನ್ನೋದನ್ನ ಇಲ್ಲಿ ಬೀಪ್ ಸೌಂಡ್ ಹಾಕಿದಾಗ ಗೊತ್ತಾಗುತ್ತೆ. ಇನ್ನ ಇದೇ ವಿಚಾರವಾಗಿ ಸುದೀಪ್ ಸರ್ ತ್ರಿವಿಕ್ರಮ್ ಅವರಿಗೆ ಕ್ಲಾಸ್ ತಗೊಂಡಿದ್ದಾರೆ. ಹೆಣ್ಮಕ್ಳ ಬಗ್ಗೆ ಮಾತಾಡುವಾಗ ಎಚ್ಚರವಿರ್ಲಿ, ಹೆಣ್ಮಕ್ಳ ಬಗ್ಗೆ ಮಾತಾಡುವಾಗ ಗೌರವದಿಂದ ಮಾತಾಡಿ, ಹೀಗೆ ಸುದೀಪ್ ಸರ್ ತ್ರಿವಿಕ್ರಮ್ ಅವ್ರಿಗೆ ಕ್ಲಾಸ್ ತಗೊಳ್ತಾರೆ. ಇದರಿಂದ ಇಲ್ಲಿ ತ್ರಿವಿಕ್ರಮ್ ಅವರು ಬಾಯಿ ತಪ್ಪಿ ಅಂದೆ ಸಾರಿ ಅನ್ನುವಂತ ಮಾತುಗಳನ್ನ ಇಲ್ಲಿ ತ್ರಿವಿಕ್ರಮ್ ಅವರು ಹೇಳ್ತಾರೆ. ಈ ವಿಚಾರವನ್ನ ಅಲ್ಲಿಗೆ ಬಿಟ್ಟಂತ ಸುದೀಪ್ ಸರ್ ಅವರು ಈಗ ಮಂಜಣ್ಣ ಅವರಿಗೂ ಕೂಡ ಕ್ಲಾಸ್ ತಗೊಳ್ತಾರೆ. ಯಾಕೆ ಅಂದ್ರೆ ಸ್ನೇಹಿತರೆ, ಈ ವಾರ ಬಿಗ್ ಬಾಸ್ ಮನೆ ಸಾಮ್ರಾಜ್ಯವಾಗಿತ್ತು. ಈ ಸಾಮ್ರಾಜ್ಯದ ಮಹಾರಾಜರು ಉಗ್ರಂ ಮಂಜು ಆಗಿದ್ರು. ಇದಕ್ಕೆ ತಕ್ಕಂತೆ ಅವರು ಆಕ್ಟಿಂಗ್ ಕೂಡ ಮಾಡಿದ್ರು. ಆಕ್ಟಿಂಗ್ ಬಗ್ಗೆ ನಿಜವಾಗ್ಲೂ ಒಪ್ಕೊಳ್ಳೇಬೇಕು, ಹ್ಯಾಟ್ಸಪ್, ಸಿಕ್ಕಾಪಟ್ಟೆ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ರು. ಆದ್ರೆ ಅವರು ಮಾಡಿದಂತ ಆಕ್ಟಿಂಗು ಎಲ್ಲರಿಗೂ ಇಷ್ಟ ಆಗಿದೆ. ಎಲ್ಲ ಸರಿ ಅನ್ನುವಷ್ಟರಲ್ಲಿ ಅವರು ಒಂದು ಎಡವಟ್ಟನ್ನ ಮಾಡ್ಕೊಂಡ್ರು. ಅದ್ ಏನಪ್ಪಾ ಅಂದ್ರೆ, ಇಲ್ಲಿ ಉಗ್ರ ಮಂಜು ಅವರಿಗೆ ಕೊಟ್ಟಂತ ಟಾಸ್ಕ್ ಏನಪ್ಪಾ ಅಂದ್ರೆ, ಅವ್ರು ರಾಜರಾದ್ರೂ ಸಮೇತ ಒಳ್ಳೆ ರಾಜರಲ್ಲ, ಕಟುಕ ರಾಜ, ಕ್ರೂರ ರಾಜವಾಗಿ ಇರ್ಬೇಕಾಗಿತ್ತು. ಅಂದ್ರೆ ಅದೇ ತರನೇ ಇದ್ರು ಅವರು. ಎಲ್ಲ biggboss ಕಂಟೆಸ್ಟೆಂಟ್ ಅಲ್ಲಿ ಎಷ್ಟು ಜನ ಇದ್ರು ಅಷ್ಟು ಜನಕ್ಕೂ ಅವರು ಕ್ರೂರವಾಗೇ ಇದ್ರು, ಕಟುಕ ರಾಜನಾಗೇ ಆಕ್ಟಿಂಗ್ ಮಾಡಿದ್ರು. ಆದ್ರೆ ಒಬ್ಬರಿಗೆ ಬಿಟ್ಟು, ಒಬ್ಬರನ್ನ ಮಾತ್ರ ಬಿಟ್ಟು ಇನ್ನೆಲ್ಲರಿಗೂ ಕಟುಕ ರಾಜನಾಗೇ ಇದ್ರು. ಆದ್ರೆ ಆ ಒಬ್ರು ಯಾರು ಅಂದ್ರೆ ಅದು ಅವರ ಸ್ನೇಹಿತೆ ಆಗಿರುವಂತ ಗೌತಮಿ ಅವರು. ಹೌದು ಸ್ನೇಹಿತರೆ, ಮಂಜು ಅವರು ಗೌತಮಿ ಅವರ ವಿಷಯದಲ್ಲಿ ಮಾತ್ರ ಕಟುಕ ರಾಜ ಆಗೇ ಇರ್ಲಿಲ್ಲ. ಉಳಿದ ಎಲ್ಲಾ ಕಂಟೆಸ್ಟೆಂಟಿಗೂ ಇವರು ಕಟುಕ ರಾಜ ಆಗಿದ್ರು. ಅವ್ರಿಗೆ ಮಾತ್ರ ಯಾಕೆ ಅಂದ್ರೆ ಅವರ ಫೇವರ್ ಆಗಿ ಆಡಿದ್ರು ಮಂಜು ಅವರು ಅನ್ನುವಂಥದ್ದೇ ಇಲ್ಲಿ ವಾದ. ಹಾಗಾಗಿ ಇದ್ರ ಬಗ್ಗೆನೇ ಈಗ ಸುದೀಪ್ ಅಣ್ಣವ್ರು ಕೂಡ ಕ್ಲಾಸ್ ತಗೊಳ್ತಿದ್ದಾರೆ ಮಂಜು ಅವರಿಗೆ ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾರಂತ ವಿಚಾರ. ಅಷ್ಟೇ ಅಲ್ಲ, ಇಲ್ಲಿ ಟಾಸ್ಕ್ ವಿಚಾರದಲ್ಲಿ ಕೂಡ ಉಸ್ತುವಾರಿ ಸಿಗುತ್ತೆ, ಆದ್ರೂ ಕೂಡ ಇಲ್ಲಿ ತಾರತಮ್ಯವನ್ನ ಮಾಡ್ತಾರೆ ಮಂಜು ಅವರು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಹೌದು, ಅದ್ ಹೇಗಪ್ಪ ಅಂದ್ರೆ ಇಲ್ಲಿ ಟಾಸ್ಕ್ ಕೊಟ್ಟಿರುವಂತದ್ದು ಏನಪ್ಪಾ ಅಂದ್ರೆ ಮಣ್ಣಿಂದ ಇಲ್ಲಿ ಅಸ್ತ್ರಗಳನ್ನ ಮಾಡ್ಬೇಕಾಗಿತ್ತು. ಅಲ್ಲಿ ಇದ್ದಿದ್ದಂತ ರೂಲ್ಸ್ ಏನಪ್ಪಾ ಅಂದ್ರೆ ಟೇಬಲ್ ಮೇಲೆ ಇಟ್ಕೊಂಡು ಅಸ್ತ್ರಗಳನ್ನ ಮಾಡ್ಬೇಕು. ಆದ್ರೆ ಇಲ್ಲಿ ಗೌತಮಿ ಅವರು ಸ್ಟಾರ್ಟಿಂಗ್ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಕೆಳಗಿಟ್ಕೊಂಡು ಅಸ್ತ್ರಗಳನ್ನ ಮಾಡ್ತಾ ಇರ್ತಾರೆ, ಮಣ್ಣಿನ ಅಸ್ತ್ರಗಳನ್ನ ಕೆಳಗಿಟ್ಕೊಂಡು ಮಾಡ್ತಾ ಇರ್ತಾರೆ. ಅದನ್ನ ನೋಡಿದಂತ ಆಪೋಸಿಟ್ ಟೀಮ್ ಆಗಿರುವಂತ ಮೋಕ್ಷಿತ ತಂಡದವರು ಕೂಡ ಟೇಬಲ್ ಮೇಲೆ ಮಾಡ್ತಿರುವಂತ ಅಸ್ತ್ರಗಳನ್ನ ಅವರು ಕೂಡ ಕೆಳಗಿಟ್ಕೊಂಡು ಅಸ್ತ್ರಗಳನ್ನ ಮಾಡೋಕೆ ಶುರು ಮಾಡ್ತಾರೆ. ಇದೆಲ್ಲ ಆದ್ಮೇಲೆ ಯಾವಾಗ ಬ್ರಜರ್ ಆಗುತ್ತೋ, ಯಾವಾಗ ಬಜರ್ ಆಗುತ್ತೋ ಅದಾದ್ಮೇಲೆ ಗೌತಮಿ ಅವರು ಟೇಬಲ್ ಮೇಲೆ ಇಟ್ಕೊಂಡು ಅವಾಗ ಅಸ್ತ್ರಗಳನ್ನ ತೋರಿಸ್ತಾ ಹೋಗ್ತಾರೆ. ಇದ್ರಲ್ಲಿ ಮಂಜು ಅವರು ಗೌತಮಿ ಅವರು ಮಾಡಿರುವಂತ ತಪ್ಪುಗಳನ್ನ ಗುರುತಿಸೋದೇ ಇಲ್ಲ. ಹಾಗಾಗಿ ಅವರ ಫೇವರ್ ಆಗಿ ಆಡಿದ್ರು ಮಂಜು ಅವರು ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು. ಅಷ್ಟೇ ಅಲ್ಲ, ಬಿಗ್ ಬಾಸ್ ನ ನೋಡುವಂತ ಅಭಿಮಾನಿಗಳು ಕೂಡ ಇಲ್ಲಿ ಮಂಜಣ್ಣ ಅವ್ರ ಮೇಲೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕೆ ಅಂದ್ರೆ ಇಲ್ಲಿ ಮಂಜಣ್ಣ ಅವರು ಟಾಸ್ಕ್ ಅನ್ನ ಗೆದ್ರು, ಆದ್ರೆ ವೀಕ್ಷಕರು ಅಂದ್ರೆ ಬಿಗ್ ಬಾಸ್ ನ ನೋಡುವಂತವರ ಮುಂದೆ ಸಣ್ಣವರಾದ್ರು ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇರುವಂತ ವಿಚಾರ. ಯಾಕೆ ಅಂದ್ರೆ ಹೌದು, ಬಿಗ್ ಬಾಸ್ ಮನೆಯಲ್ಲಿ ಬರೀ ಟಾಸ್ಕ್ ಗಳನ್ನ ಗೆಲ್ಲೋದೇ ಮುಖ್ಯನಾ? ಹಾಗಾದ್ರೆ ವ್ಯಕ್ತಿತ್ವವನ್ನ ಗೆಲ್ಲೋದಲ್ವಾ? ಇಲ್ಲಿ ಟಾಸ್ಕ್ ಏನೋ ಗೆದ್ದಿದ್ದಾರೆ, ಆದ್ರೆ ಮಂಜು ಮತ್ತು ಗೌತಮಿ ಅವರು ವ್ಯಕ್ತಿತ್ವದಲ್ಲಿ ಸೋತಿದ್ದಾರೆ ಅನ್ನುವಂಥದ್ದೇ ಅಭಿಮಾನಿಗಳ ಅಭಿಪ್ರಾಯವಾಗಿರುವಂಥದ್ದು. ಬಿಗ್ ಬಾಸ್ ನ ಅಭಿಮಾನಿಗಳಲ್ಲಿ ಈ ಅಭಿಪ್ರಾಯ ಬರೋಕೆ ಕಾರಣ ಏನಪ್ಪಾ ಅಂದ್ರೆ, ಮಹಾರಾಜ ಮಂಜು ಅವರ ಮುಂದೆ ಆಕಾಶದಲ್ಲಿ ನೀ ದೀಪವಾದೆ ಎಂಬಂತ ಹಾಡನ್ನ ಫೀಲಿಂಗ್ ಇಂದ ಮೋಕ್ಷಿತ್ ಅವರು ಆಡಿದ್ರು. ಇದೇ ಹಾಡನ್ನ ಆಡ್ತಾ ಆಡ್ತಾ ಮೋಕ್ಷಿತ್ ಅವರು ಕಣ್ಣೀರ್ ಕೂಡ ಹಾಕಿದ್ರು. ಈ ವೇಳೆ ಮಂಜು ಮತ್ತು ಗೌತಮಿ ಅವರು ಕೂಡ ಸ್ವಲ್ಪ ಭಾವುಕರಾದ್ರು, ಅಂದ್ರೆ ಅವ್ರು ಕೂಡ ಕಣ್ಣೀರ್ ಹಾಕಿದ್ರು. ಆದ್ರೆ ಈ ಹಾಡನ್ನ ಆಡ್ದಾಗ ಯಾಕೆ ಅವ್ರು ಕೂಡ ಭಾವುಕರಾದ್ರು, ಇವ್ರು ಮೋಕ್ಷಿತ್ ಅವ್ರು ಕೂಡ ಯಾಕೆ ಬೇಜಾರಾದ್ರು ಅಂದ್ರೆ, ಇವ್ರು ಮೂರು ಜನ ಸ್ನೇಹಿತರಾಗಿದ್ದಾಗ ಆಡಿದಂತ ಹಾಡು ಆಗಿತ್ತು ಇದು. ಈಗ ಮೋಕ್ಷಿತ್ ಅವರು ಬೇರೆ ಮತ್ತೆ ಗೌತಮಿ ಮಂಜು ಅವರು ಸಪರೇಟ್ ಆಗಿದ್ರಲ್ಲ, ಇದೇ ವಿಚಾರವಾಗಿ ಅವರು ಫೀಲಿಂಗ್ ಅನ್ನ ಹೊರ ಹಾಕಿದ್ರು. ಇದನ್ನ ಟಾಸ್ಕ್ ಗೆದ್ದಾಗ ಅಂದ್ರೆ ಮಂಜು ಮತ್ತು ಗೌತಮಿ ಅವರು ಯಾವಾಗ ಟಾಸ್ಕ್ ಗೆದ್ರೋ ಅವಾಗ ಇದೇ ಹಾಡನ್ನ ಮೋಕ್ಷಿತ್ ಅವ್ರ ಮುಂದೆ ಮಂಜು ಅವರು ಪದೇ ಪದೇ ವ್ಯಂಗ್ಯವಾಗಿ ಆಡಿ ಮೋಕ್ಷಿತ್ ಅವರಿಗೆ ಸಿಕ್ಕಾಪಟ್ಟೆ ಬೇಜಾರಾಗೋ ತರ ಮಾಡಿದ್ರು. ಅಂದ್ರೆ ಅವರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಮಾಡ್ತಾ ಇದ್ರು ಇಲ್ಲಿ ಮಂಜಣ್ಣವರು.